ಹೆಲೋ ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಹೇಗೆ ಮನೆಯಲ್ಲಿ chest workout ಮಾಡೋದು ಅಂತ ಹೇಳಿಕೊಡ್ತೇನೆ. ಅಂದರೆ ಇದನ್ನು ನೀವು ಮೂವತ್ತು ದಿನ ಟ್ರೈ ಮಾಡಿ ನಿಮ್ಮ ಚೆಸ್ಟಲ್ಲಿ ನೀವೇ ಚೇಂಜಸನ್ನು ಕಾಣ್ತೀರಾ. ಹಾಗಾದರೆ ಬನ್ನಿ ಈ ವರ್ಕೌಟನ್ನು ಸ್ಟಾರ್ಟ್ ಮಾಡುವ. ಆಯ್ತು, ನಾವೀಗ ಮೊದಲಿಗೆ ನಾರ್ಮಲ್ ಪುಷಪ್ಸ್ ಮಾಡಬೇಕು. ಅದು ಯಾವ ಥರ ಮಾಡೋದಂದರೆ, ನೀವು ಕೈಯನ್ನು ಕರೆಕ್ಟ್ ಈ ಥರ ಇಡಬೇಕು, ಆದಮೇಲೆ ಇಷ್ಟು ತರಬೇಕು, ಇಲ್ಲಿ ತನಕ ಬರಬೇಕು, ಮತ್ತೆ ಮೇಲೆ ಹೋಗಬೇಕು.
Can't stop me now. You don't wanna fuck with me. A slow burn like a disease. Just tell me that I can and I'll show you things that you couldn't believe.
Guys, ಈ ಪುಷಪ್ಸನ್ನು ತ್ರೀ ಸೆಟ್ ಫಿಫ್ಟೀನ್ ಕೌಂಟ್ ನೀವು ಮಾಡಬೇಕು. ಈಗ next wide line pushups. Guys, ಇದನ್ನು ಫಸ್ಟಿಗೆ ಎಷ್ಟು ಕೈ ಇಡಬೇಕು, ಆದಮೇಲೆ ಎಷ್ಟು ತರಬೇಕು, ಆದಮೇಲೆ ಮತ್ತೆ ಪುನಃ ತಗೊಂಡು ಬರಬೇಕು ಈ ಥರ. ಕಾಲು ಇಟ್ಟು.
Just tell me that I can. Just tell me that I can. Just tell me that I can.
Guys, ಇದು ಕೂಡ ಫಿಫ್ಟೀನ್ ಕೌಂಟ್ ತ್ರೀ ಸೆಟ್ ಮಾಡಬೇಕು. ಈಗ ನೆಕ್ಸ್ಟ್ ಡೈಮಂಡ್ ಪುಷಪ್ಸ್. ಗಾಯ್ಸ್ ನೋಡಿ, ಕೈಯನ್ನು ನೀವು ಈ ಥರ ಹಿಡಿಬೇಕು, ಸ್ವಲ್ಪ ಹಾರ್ಟ್ ಶೇಪಲ್ಲಿ ಇರಬೇಕು. ಆದಮೇಲೆ ಇಷ್ಟು ಬಿಟ್ಟು ಗಾಯ್ಸ್, ಇದು ಕೂಡ ತ್ರೀ ಸೆಟ್ ಟೆನ್ ಕೌಂಟು. ಈಗ ಡಿಕ್ಲೈನ್ಡ್ ಪುಷಪ್ಸ್. ಗಾಯ್ಸ್, ಈ ವರ್ಕೌಟ್ ಮಾಡಲಿಕ್ಕೆ ಒಂದು ಚೇರ್ ಬೇಕು. ಹಾಗೆ ನಿಮ್ಮ ಕಾಲನ್ನು ಚೇರ್ ಮೇಲೆ ಇಡಬೇಕಾಗ್ತದೆ ಈ ಥರ. ಗಾಯ್ಸ್, ಇದು ಕೂಡ ತ್ರೀ ಸೆಟ್ ಫಿಫ್ಟೀನ್ ಕೌಂಟು. ಈಗ ನೆಕ್ಸ್ಟ್ ಇನ್ಕ್ಲೈನ್ಡ್ ಪುಷಪ್ಸ್. ಫ್ರೆಂಡ್ಸ್, ಇದು ಕೂಡ ತ್ರೀ ಸೆಟ್ ಫಿಫ್ಟೀನ್ ಕೌಂಟು. ಹಾಗೆ ನಾನು ಹೇಳಿಕೊಟ್ಟಿರುವ chest ವರ್ಕೌಟನ್ನು ಡೈಲಿ ಫಾಲೋ ಮಾಡಿ. ನಿಮ್ಮ ಚೆಸ್ಟಲ್ಲಿ ನೀವು ತುಂಬ ಇನ್ಕ್ರೀಸ್ ಕಾಣ್ತೀರಾ, ಹಾಗೆ ನಿಮ್ಮ ಬಾಡಿಯಲ್ಲಿ ಕೂಡ ತುಂಬ ಇನ್ಕ್ರೀಸ್ ಕಾಣ್ತೀರಾ. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ಮುಂದಿನ ವಿಡಿಯೋ ಸಿಗ್ತೀನಿ. Thank you so much watching. Bye bye.